ನೋಡಿ, ಫೈನಲಿ ಗಣಪತಿ ತಗೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದ್ದಾರೆ.
ಗಣಪತಿ ಬಪ್ಪ
So hi, welcome and welcome back to my YouTube channel guys. So ಇವತ್ತು ನಮ್ಮ ಮನೆಯಲ್ಲಿ festival ವಿಪ್ಸ್ ಇದೆ. ಸೊ ಹಾಗಾಗಿ ಬನ್ನಿ ಏನೇನು ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಇವತ್ತು ನಮ್ಮ ಮನೆಯಲ್ಲಿ ಗಣಪತಿ ಬರ್ತಾ ಇದ್ದಾರೆ. ಸೊ ಅದನ್ನು ತರಕ್ಕೆ ಅಂತ ಹೋಗಬೇಕು. ಸೊ ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ ನನ್ನ. ಅಲ್ಲೋಡು, ತಲೆ ಕೂದಲು ಹೆಂಗೆ ಮಾಡ್ಕೊಂಡಿದ್ಯಾ, ಸರಿ ಮಾಡ್ಕೊ. ಇವಳು ನಮ್ಮ ಅಕ್ಕನ ಮಗಳು. ಸೊ ಬನ್ನಿ ಇವಾಗ ಏನೇನು ಮಾಡ್ತಾ ಇದ್ದಾರೆ ಅಂತ ಹೋಗಿ ನೋಡ್ಕೊಂಬರೋಣ, ಓಕೆನಾ? ಸೊ ನೋಡಿ, ಓನೇ ಮಮ್ಮ, ಇವಳು ನನ್ನ ಫೇವ್ರೆಟ್ ಅಂದರೆ ಫೇವ್ರೆಟ್ ಇವಳು ನನಗೆ. ಸೊ ಬನ್ನಿ ಏನೇನು ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಂಬರೋಣ. ಗೊತ್ತಲ್ವಾ ಮಾ ಹಬ್ಬದ್ದು ಮನೆ ಅಂದರೆ ಹೇಗಿರುತ್ತೆ ಅಂತ. ವಟ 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 ಅಂತ.
ಅದನ್ನು ಚಲೋನೆ.
ನೋಡು ಇಲ್ಲಿ ನೋಡಿ.
ಹಾಂ, ಸೀತಾಫಲಕಾಯಿ ಇದು ಸೀತಾಫಲ ನಿಮ್ಗೆ ಬೇಕೇನವ?
ಏ ಅಪ್ಪ, ಏ ಇದು ಶುಗರ್ ಏನ ಜ್ಯೂಸ್ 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 ದೂ ಬೇವಿನ ಜ್ಯೂಸ್
ಶುಗರ್ ಜ್ಯೂಸ
ಹಾಂ ಕುಡಿ ಕುಡಿ, ಒಳ್ಳೇದು ಬರಲ್ಲ, ಒಳ್ಳೇದು ಕುಡಿ.
ಅದು ಕುಡ್ಸಕತ್ತಾರ, ವಾಮಿಟ್ ಆಗತ್ತದ.
ಸೀತಾಫಲಕಾಯಿ
ಸೊ ನೋಡಿ ಹೆಂಗೆ ಮಾಡ್ತಾ ಇದ್ದಾರೆ.
ಆಕಿ ಏನೋ ತಿಂದ ಅಂದಿತ್ತು. ನಾ ಆಕಿ ಇಬ್ಬರಿಗೂ ಕೇಳಿಲ್ಲ.
ಇದೆಲ್ಲ
ಮತ್ತೆ ಆಕಿ ಎಲ್ಲಾರ ಆರಾಮಿಲ್ಲ ಅಂದ್ರು, ಮತ್ತೆ ಹೊಟ್ಟೆ ಗಿಟ್ಟಿ ಜಾಡಿದ್ರೆ ಏನು ಮಾಡಿ ಕೊಡ್ಲವ?
ಹೋಳಿಗೆ ಮಾಡ್ತಾ ಇದ್ದಾರೆ, ಆಗಲಕಾಯಿ ಯಾವ ಜ್ಯೂಸು?
ಮಾಡ್ಕೊಡ್ಲೆ ಬೇವಿನ ಜ್ಯೂಸು, ಸೀತಾಫಲಕಾಯಿ ಪಲ್ಯ, ಇದು ಪಾ ಪಲ್ಯ ಅಲ್ಲ, ಅದು ಪಾನ್
ಬೇವಿನ ಜ್ಯೂಸಾ? ಪಲ್ಯ ಅಲ್ಲ. ನೋಡಿ ಹೋಳಿಗೆ ಮಾಡ್ತಾ ಇದ್ದಾರೆ.
ಕುಡಿತೇನೆ ಕುಡಿ.
ಖಾಲಿ ಮಾಡಿದೆ ನಾ. ಮತ್ತು ಇವ್ರು ತಿಂದಾರಂದಲ್ಲ ಏನಾರೇ, ಅದಕ್ಕೆ ತಂದಿಲ್ಲ.
ಇದೆ ಹಬ್ಬದ್ದು. ವಾವ್, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ.
ನಾಳೆ ನಾಳೆ
ಜ್ಯೂಸ್ ಕೊಡ್ತಾರ.
ನೀರ ಅದ್ರ ನೀರ್ ಚೆಲ್ಲಿ
ಸೊ ನೋಡಿ ಎಲ್ಲ ರೆಡಿ ಆಗ್ತಾ ಇದೆ ಹಬ್ಬದ್ದು ಊಟ.
ಅವ್ರು ತೊಳೆದಿತ್ತು.
ಸೊ ಬನ್ನಿ ತೋರಿಸ್ತೀನಿ ಒಂದು ನಿಮಿಷ.
ನಂಗೆ ಗೊತ್ತು ಹುಡುಗ ಅಂತ.
ನೋಡಿ, ಇದೆಲ್ಲ ಗಣಪತಿಗೆ ಅಂತ ಸಿಂಪಲಾಗಿ ರೆಡಿ ಮಾಡ್ತಾ ಇದ್ದೀವಿ. ಸೊ ಬನ್ನಿ ಇವತ್ತಿನ ಡೇ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಫೈನಲಿ ಎಲ್ಲರೂ ರೆಡಿಯಾಗಿ ಹೊರಡ್ತಾ ಇದ್ದೀವಿ.
ಬಾಯ್.
ಸೊ ಬನ್ನಿ ಹೊರಡೋಣ.
ಚಿಕ್ಕಿನ.
ಹ್ಞೂ I I I I
ಊಟ
ಶೋಕ್ ಮಾಡ್ತೀರೇನು?
ಆಧಾರ್ ಕಾರ್ಡ್ ಏನು ಬೇಡಲ್ಲವ?
ಶೋಕ ಮಾಡ್ತೀರೇನು?
ಇದು ಆಧಾರ್ ಕಾರ್ಡ್ ಬೇಡಲ್ಲ
ನನ್ನ ಶೋಕ್ ಮಾಡ್ತಿದ್ದೆ ನನ್ನ ಕೂಸ.
ಮಮ್ಮಿದು ನಂದು ಇಲ್ಲೇ ಇರಲಿ ಬಿಡು ಸುಮ್ಮನೆ ಅಲ್ಲಿ.
ಅವ್ವ ಲಿಪ್ಟಿಕ್ ಆತತ್ತು. ಇವಾಗ ಆಟೋ ಫೋನ್ ಮಾಡಿದ್ದೀವಿ, ಬರ್ತಾ ಇದ್ದಾರೆ ಆಟೋದವರು. ಇಲ್ಲೆಲ್ಲ ಬಸ್ಗಳಿಲ್ಲ ಆಯಿತಾ. ನಮ್ಮ ಬೆಂಗಳೂರಲ್ಲಿ ಇರುತ್ತಲ್ಲ ಬಸ್ಗಳು, ಒಂದೊಂದು ಸ್ಟಾಪಿಗೆ ಬಸ್ಸು ಅಂತ ಇರುತ್ತಲ್ವಾ, ಸೊ ಆ ಥರ ಬಸ್ಗಳು ಇಲ್ಲಿ solapurಲ್ಲಿ ಸಿಗೋದಿಲ್ಲ. ಹಾಗಾಗಿ ಆಟೋದಲ್ಲೇ ಹೋಗಬೇಕು, ಆಟೋದಲ್ಲೇ ಬರಬೇಕು. ಹಾಗಾಗಿ ಬಸ್ಸು ರೇರು, ಯಾವಾಗ ಅಪರೂಪಕ್ಕೆ ಬರುತ್ತಂತೆ. ಸೊ ಬನ್ನಿ ಎಲ್ಲ ಆಟೋದಲ್ಲಿ ಹೋಗೋಣ. ಸೊ ನಮ್ಮ ಒಂದು ಬೆಂಗಳೂರಲ್ಲಿ ಆಟೋ ಕಲರ್ ಬಂದ್ಬಿಟ್ಟು ಯೆಲ್ಲೋ ಕಲರ್ ಇರುತ್ತಲ್ವಾ, Yellow and green, but ಇಲ್ಲಿ ಫುಲ್ ಬ್ಲ್ಯಾಕ್. ಹ್ಞೂ ತೋರಿಸ್ತೀನಿ ನಿಮಗೆ. ಫೈನಲಿ ನೋಡಿ ಆಟೋ ಬಂತು. ಸೊ ಇವಾಗ ಇಲ್ಲಿಂದ ಹೋಗೋಣ. ಈಗ ಮಳೆ ಬರ್ತಾ ಇದೆ ಇಲ್ಲಿ ನೋಡಿ, ಗೊತ್ತಾಗ್ತಿದ್ಯಾ? ರೇಟ್ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಮಳೆ, ಸಣ್ಣ ಸಣ್ಣ ಮಳೆ ಬರ್ತಾ ಇದೆ. ನೋಡಿ ಹೆಂಗ್ ಹೋಗ್ತಾ ಇದೀವಿ ಆಟೋದಲ್ಲಿ ಅಂತ
ನೀನೆಲ್ಲ ಗಣಪತಿ ಇದ್ದೀವಲ್ಲ ಇದೆಲ್ಲ.
ನೋಡಿ. ಇಲ್ಲೆಲ್ಲ ಬ್ಲ್ಯಾಕ್ ಕಲರ್ ಆಟೋ ನೋಡಿ, ಕಾಣಿಸ್ತಾ?
ಹಾಂ,
ಇಲ್ಲೆಲ್ಲ ಬ್ಲ್ಯಾಕ್ ಆಟೋ, ನಮ್ಮ ಬೆಂಗಳೂರು ತರ ಇಲ್ಲ.
ಅರೆ ಅರೆ
ಹೋಗ್ತಾ ಇದೀವಿ ಇವಾಗ. ಹೋಗ್ಬಿಟ್ಟು ಅಲ್ಲಿ ಏನೇನ್ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ.
ಏ ಗಣಪತಿ ಹೋಯ್ತು ನೋಡಿ.
ಗಣಪತಿ ತಗೊಂಡ್ ಹೋಗ್ತವ್ರೆ. ಸೊ solapur ಲ್ಲಿ ಒಂಥರ ಡಿಫ್ರೆಂಟ್ ಅಲ್ವಾ? ಎಷ್ಟು ತರ್ಲೆ ಇವಳು, ತರ್ಲೆ ನೋಡಿ. ಶೋಗ್ ಮಾಡ್ತಾ ಶೋಗ
ಇಲ್ಲ ನೋಡಿ, ಇಲ್ಲಿ ನೋಡಿ ಈಗ.
ತೊಡ್ಬರಮನ ಪಾಪ.
ನೋಡಿ. ಇಲ್ಲೆಲ್ಲ ಹೆಂಗ್ ಡೆಕೋರೇಷನ್
ಈಗ ಈಗ ಇಲ್ಲಿ ನೋಡಿ,
ಮುಚ್ಚಗಾಗ ಒಳಗ ಒಳಗ ಗಾಗ.
ಮಾಡಿದ್ದಾರೆ ಇಲ್ಲಿ ನೋಡಿ.
ಫೋಟೋ ಮಾಡು.
ವಿಡಿಯೋ ಮಾಡಕ್ಕೆ ಚಂದ. ಅಯ್ಯೋ ಹೋಯ್ತು ಫ್ಯಾನ್, ಮಸ್ತಾಗಿತ್ತು ದೇವ್ರ ಗಣಪತಿ ದೊಡ್ಡದಾಗಿತ್ತು.
ಪ್ರಸಾದ್ ಚಾಲ ನೋಡ್ ಪ್ರಸಾದ್.
ಮಿಸ್ ಆಯ್ತು, ಮಿಸ್ ಆಯ್ತು
ಹಂಗೆ ಎಲ್ಲರನ್ನೂ ಲಾಸ್ಟ್ ಬರೋದು ನೆಟ್ಟಗ.
ಬಂಗಾರದೆಲ್ಲ ಎಲ್ಲ ಬಂಗಾರದ.
ನೋಡಿ. ಲೈಟಿಂಗ್ಸು, ಸ್ಪೀಕರು ಎಲ್ಲ ಇದೆ ನೋಡಿ ಇಲ್ಲಿ ಎಲ್ಲ. ಇವತ್ತು ನೈಟು, ಸೊ ನೈಟ್ solapur ನೋಡಿ ಹೆಂಗಿದೆ.
ಕಳ್ಕೊಳಂಗಿಲ್ಲ.
ಬಾ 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 ಹೋಗೋಣ ಬಾ. ಓ ಹಾಂ, ಸಾರಿ ಸಾರಿ ಬಾ. ಸೊ ಬನ್ನಿ, ಆವಾಗಲೂ ತೋರ್ಸೋಕ್ಕಾಗಿಲ್ವಲ್ಲ, ಇವಾಗ ತೋರಿಸ್ತೀನಿ. ಸೊ ನೋಡಿ ಇಲ್ಲೆಲ್ಲ ಲೈಟಿಂಗ್ಸು ಎಲ್ಲ ಹೆಂಗ್ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಇಲ್ಲಿ ನೋಡಿ ನೋಡಿ. ಓ ನಮ್ಮ solapurಲ್ಲೂ ಕನ್ನಡದಲ್ಲಿ ಬರ್ದಾರೆ ಹೋಟೆಲ್ ಉಡುಪಿ ಗ್ರ್ಯಾಂಡ್ ಅಂತ. ಒಬ್ಬ ನೋಡಿ ನಮ್ಮ ಕನ್ನಡ ಅಕ್ಷರ ಹೆಂಗ್ ಬರ್ದಿದ್ದಾರೆ ಅಲ್ಲಿ. ಸೊ ಬನ್ನಿ ನೋಡಿ, ಎಷ್ಟು ಚೆನ್ನಾಗಿ ಸುತ್ತಮುತ್ತ ಹೆಂಗ್ ಡೆಕೋರೇಷನ್ ಮಾಡಿದ್ದಾರೆ. Wow, nice. Wait wait. So ಬನ್ನಿ ತೋರಿಸ್ತೀನಿ ಗಣಪತಿ ಎಷ್ಟು ದೊಡ್ಡದಿದೆ ಇಲ್ಲಿ ಅಂತ. ಇದು ಬಂದ್ಬಿಟ್ಟು ದೇವಸ್ಥಾನ ಅನಕ, ಇದು ದೇವಸ್ಥಾನ ಅಂತೆ. ಅಜೋಬ ಅಜೋಬ ಗಣಪತಿ ಅಂತ. ವೇಟ್ ತೋರಿಸ್ತೀನಿ ನಿಮ್ಗೆ.
ಓರ್ ನೀವು ಓರಿ.
ನೋಡಿ ಇಲ್ಲಿ ಬರ್ದಾರಲ್ಲ, ಹ್ಞೂ ದೊಡ್ಡದಿದೆಲ್ಲ. ಸೊ ನೋಡಿ ಗಣಪತಿ ಹೆಂಗಿದೆ ಅಂತ, ಎಷ್ಟು ದೊಡ್ಡದಿದೆ ಅಂತ.
ಎಲ್ಲ ಬಂಗಾರದ್ದೆ.
ಪ್ಯೂರು ಬಂಗಾರದಿಂದಾನೇ ಇರೋದು ನೋಡಿ. ಅಲ್ಲಿ ಕಿರೀಟ ಅದು ಇದೆಲ್ಲ ಏನೇನಿದೆ ಎಲ್ಲ ಬಂಗಾರದಲ್ಲಿ. ನಿಮ್ಗೆ ಗೋಲ್ಡ್ ಕಾಣ್ತಿದೆಲ್ಲ, ಎಲ್ಲ ಪ್ಯೂರ್ ಗೋಲ್ಡ್. ಸಿಕ್ಕಾಪಟ್ಟೆ ದೊಡ್ಡದಿದೆ ಗಣಪತಿ.
ಇಲ್ಲೆಲ್ಲ ಟಮಟೆ ಗಿಮ್ಟೆ ಎಲ್ಲ ಮಾಡ್ ಹೊಡಿತಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ದೇವರು. ಸೊ ಇವಾಗ ನೋಡಿದ್ರಲ್ಲ ವಿಡಿಯೋದಲ್ಲಿ ಹಳೆ ಗಣಪತಿ ಅಂತ ಅಂದ್ರೆ solapurಲ್ಲಿ ಫಸ್ಟ್ ಗಣಪತಿ ಅಂತ ಇದು. ಸೊ ಇವಾಗ ತೋರ್ಸಿದ್ನಲ್ಲ ನಿಮ್ಗೆ ವಿಡಿಯೋ, ಆ ವಿಡಿಯೋದಲ್ಲಿ ಇತ್ತಲ್ಲ ಗಣಪತಿ, ನಮ್ಮ solapurನ ಓಲ್ಡ್ ಗಣಪತಿ ಅಂತಂದ್ರೆ ಫಸ್ಟ್ ಗಣಪತಿ ಅಂತ, solapurಲ್ಲಿ ಫಸ್ಟ್ ಸ್ಥಾಪನೆ ಆಗಿರೋಂಥ ಗಣಪತಿ ಅಂತ ಇದು. ಅಷ್ಟು ಪವರ್ಫುಲ್ ಅಂತೆ. ಅದಾದ್ಮೇಲೆ ಎಲ್ಲ ಕಡೆ solapurಲ್ಲಿ ಗಣಪತಿನ ದೇವಸ್ಥಾನ ಮಾಡಿರೋದು. ಫಸ್ಟ್ ದೇವಸ್ಥಾನ ಬಂದ್ಬಿಟ್ಟು ಫಸ್ಟ್ ಗಣಪತಿ ಬಂದ್ಬಿಟ್ಟು ಇದೇ ಗಣಪತಿ ಅಂತೆ. ಅಂದ್ರೆ ಎಲ್ಲ ಬಂಗಾರದಿಂದನೇ ಮಾಡಿದ್ದಾರೆ ಅಲ್ಲಿ ಗಣಪತಿ. ಪ್ರತಿ ಏನೇನು ಗೋಲ್ಡ್ ಇದೆ ಅಲ್ವಾ, ಗೋಲ್ಡ್ ಕಲರ್, ಅದೆಲ್ಲ ಪ್ಯೂರ್ ಗೋಲ್ಡ್. ಇದೊಂದ್ಸಲ ತೋರಿಸ್ಬಿಡ್ತೀನಿ ನಿಮ್ಗೆ ನೋಡಿ. ಈ ಗಣಪತಿ ಹೆಸರು ಬಂದ್ಬಿಟ್ಟು ಅಜೋಬಾ ಗಣಪತಿ. ಚೆನ್ನಾಗಿದೆ ಒಂಥರ. ನಮ್ಮ solapurಲ್ಲಿ ನೋಡಿ, solapur ಸೀರೆ ಹೆಂಗ್ ಉಟ್ಕೊಂತಾರೆ ಅಂತ. ಸೊ ನಮ್ಮ ಒಂದು ಊರಲ್ಲಿ ಗಣಪತಿ ಹಬ್ಬ ದೊಡ್ಡ ಗಣಪತಿ ಒಳ್ಳೆ ಹಬ್ಬಂತ ಹಬ್ಬ ತರ ಮಾಡ್ತಾರೆ ನೋಡಿ. ಎಷ್ಟೆಲ್ಲ ಜನ ಇದ್ದಾರೆ ಅಂದ್ರೆ ಅಲ್ಲಿ ಮುಂದೆ ಇನ್ನೂ ಸಿಕ್ಕಾಪಟ್ಟೆ ಜನ ಇದ್ದಾರೆ, ತೋರಿಸ್ತೀನಿ ರೀ ನಾನು. ನೋಡಿ ಅಲ್ಲೆಲ್ಲ ಪೊಲೀಸ್ ಸೆಕ್ಯೂರಿಟಿ ಕೂಡ ಇದ್ದಾರೆ ಅಲ್ಲಿ, ಅಷ್ಟು ಜನ ಇದೆ. ಗಾಡಿ ಯಾವುದು ಬಿಡಲ್ಲ ಅಂತ ಬಿಡಬಾರ್ದು ಅಂತ ಎಲ್ಲ ಕ್ಲೀನಾಗಿ ಸೆಕ್ಯೂರಿಟಿ ಇಟ್ಕೊಂಡಿದ್ದಾರೆ ಇಲ್ಲಿ. ಅಪ್ಪ ನೋಡಿ ಹೆಂಗಿದೆ ಗಣಪತಿ ಹಬ್ಬ ಅಂತೆ, ನೋಡಿ ಹೆಂಗಿದೆ solapurಲ್ಲಿ ಅಂತ ನೋಡಿ. ವಾವ್, ಎಷ್ಟು ಜನ ಇದ್ದಾರೆ ಅಂದ್ರೆ ಯಪ್ಪ. ಅದೇ ನೋಡಿ ಹಿಂಗಿದೆ solapurಲ್ಲಿ ಗಣಪತಿ ಹಬ್ಬ ಅಂದ್ರೆ. ಜನ ನೋಡಿ ಎಷ್ಟು ಜನ ಇದ್ದಾರೆ ಅಂತ ನೋಡಿ. ಈ ವಿಡಿಯೋದಲ್ಲೆಲ್ಲ ಗೊತ್ತಾಗುತ್ತೆ solapurಲ್ಲಿ ಹೆಂಗ್ ಹೆಂಗ್ ಮಾಡ್ತಾರೆ ಅಂತ. ನೋಡಿ ಹೂವು ಅಂತೆ, ಡೆಕೋರೇಷನ್ಗೆ ಅಂತೆ, ನೋಡಿ ತೆಂಗಿನಕಾಯಿ ಅಂತೆ. ನೋಡಿ ಅಲ್ಲೆಲ್ಲ ಹೂವಗಳು ಹೆಂಗಿದೆ. ವಾವ್, ಸಖತ್ತಾಗಿದೆ ಮಾತ್ರ. ಒಂಥರ ನಾವು ಚಿಕ್ಕವರಿದ್ದಾಗ ನೋಡಿದ್ದು, ಒಂದೇ ಸಲ ನೋಡಿದ್ದು, ಅದ್ ಬಿಟ್ರೆ ಇವಾಗೆ ನೋಡ್ತಾ ಇರೋದು ನಾನು. ನೋಡಿ ಹೆಂಗಿದೆ. ಈಗ ಮೆರವಣಿಗೆ ಇದೆ ಅಂತೆ, ಅಲ್ಲಿ ನೋಡೋಕೆ ಅಂತ ಹೋಗ್ತಾ ಇದೀವಿ. ಸೊ ಬನ್ನಿ ಹೋಗುವ, ನೋಡೋಣ ಹೆಂಗೆಂಗಿದೆ ಹೆಂಗೆಂಗಿರುತ್ತೆ ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ ನೋಡಿ. ಸೊ ನೋಡಿ ಈ ದೇವರು ಈ ಗಣಪತಿ ಇದಾರಲ್ಲ, ಅವರು ಇವಾಗ ಇಲ್ಲಿ ಬಂದು ಕುತ್ಕೊಂತಾರೆ, ಇಲ್ಲಿ ಇಡ್ತಾರೆ. ನೋಡಿ ಎಷ್ಟು ಎಲ್ಲ ಫುಲ್ ಮಾಡ್ಬಿಟ್ಟಿದ್ದಾರೆ. ನಾವು ಲೇಟಾಗಿ ಬಂದ್ವಿ ಸ್ವಲ್ಪ. ಸೊ ನೋಡಿ ಎಲ್ಲ ಫುಲ್ ಪಟಾಕಿ ನೋಡಿ ಅಪ್ಪ, ಎಲ್ಲ ಇವಾಗ ಹೊಡೆದಾರಕ್ಕ ನೋಡಿ ಸುಡ್ತೈತೆ.
ಎಲ್ಲ ಇವಾಗ ಹೊಡೆದಾರ, ಹುಷಾರಾಗಿರ್ರಿ, ಡಾಮ್ಕಿ ಬಂದತ್ತು. ಇಲ್ಲಿ ನೋಡಿ ಗಣಪತಿ ಹೆಂಗಿದೆ ಅಂತ. ಫುಲ್ಲು ಹಬ್ಬ ಹಬ್ಬ ಮಾಡ್ದಂಗೆ ಮಳೆ ಬೇರೆ ಬರ್ತಾ ಇದೆ ಸಣ್ಣ. ಸಖತ್ತಾಗೈತೆ ದೇವ್ರ ಮಾತ್ರ. ನೋಡಿ
ಎಲ್ಲ ಬಂಗಾರ ಬೆಳ್ಳಿ ನೋಡವೆಲ್ಲ.
ನೋಡಿ ಅದು ಎಲ್ಲ ಬೆಳ್ಳಿವಂತೆ. ಮೋರ್ಯ ಮೋರ್ಯ ನೋಡಿ, ಇದೇ ಇದೇ ಮೆರವಣಿಗೆ ನೋಡಕ್ಕೆ ಅಂತಾನೆ ಬಂದಿದ್ದು. ಬಟ್ ಎಲ್ಲ ಪಟಾಕಿ ನೋಡಿ, ಎಷ್ಟು ಪಟಾಕಿ ಹೊಡೆದಿದ್ದಾರೆ ಅಂತ. ಸೊ ನೋಡಿ ಎಷ್ಟು ಪಟಾಕಿ ಹೊಡೆದಿದ್ದಾರೆ. ಒಳ್ಳೆ ಹಬ್ಬ ಮಾಡ್ದಂಗ್ ಮಾಡ್ತಾ ಇದಾರೆ. ಹಿಂಗೆ solapur ಎಷ್ಟು ಚೆನ್ನಾಗ್ ಮಾಡ್ತಾರೆ, ಬಟ್ ಬೆಂಗಳೂರಲ್ಲಿ ಇಷ್ಟೊಂದು ಗ್ರ್ಯಾಂಡ್ ಆಗೆಲ್ಲ ಮಾಡೋದಿಲ್ಲ. ನೋಡಿ ಸಿಕ್ಕಾಪಟ್ಟೆ ಜನ ಮಾತ್ರ. ಸೊ ನೋಡಿ ನಾವೆಲ್ಲ ಹಿಂಗ್ ಬಂದಿದೀವಿ. ಮೋದಕ್ ಪ್ರಸಾದ ಕೊಟ್ರು.
ಮೋದಕ್
ಅಷ್ಟೇ ಹಂಗೊಂಚೂರು ತಿನ್. ಹ್ಮ್ ಚೆನ್ನಾಗಿದೆ ಚೆನ್ನಾಗಿದೆ.
ಎಲ್ಲಾರು ಜರ್ ಜರ್ ಇಷ್ಟೇ ಕೊಡು ಖುಷಿ.
ಪಾಪ ಇವಳು ಕೊಟ್ಟಿದ್ದು ನಾವು ತಿಂತಾ ಇದೀವಿ. ಚೆನ್ನಾಗಿದೆ ಚೆನ್ನಾಗಿದೆ.
ಮಮ್ಮಿ ಕೊಡಮ್ಮ ಆಯಿ.
ಅದ್ರಾಗ ಏನಿಲ್ಲಲೇ,
ಊರನ್ನ ಮಾಡಾರ.
ಚೆನ್ನಾಗಿದೆ ಪ್ರಸಾದ.
ಅದಕ್ಕೆ ತಗೋಬೇಕು, ಹೊಡ್ಕೊ ಬಡ್ಕೊ ತೊಗೊಳ.
ಹೂವ ನೀನೇನ್ ಹೊಡಿತಾನ ತಾಯಿ.
ನಮಗೇನ್ ಗೊತ್ತು, ನೀವು ಹೋಗೋದ್ಮೇಲೆ ಗೊತ್ತಾಯ್ತು. ಬಾ ಬಾಯಿಗೆ ಅನಕತ್ತೀನಿ, ಹೋಲ್ ಬಿಡು.
ನೋಡಿ ಇವಾಗ ಟೀ ಕುಡಿಯಕ್ಕೆ ಅಂತ ಬಂದಿದ್ದೀವಿ. ಬಿಸ್ಕೆಟ್ ಬೇಕಂತೆ, ಬಿಸ್ಕೆಟ್ ಹುಡುಕ್ತಾ ಇದೀವಿ.
ಇಲ್ಲಿ
ನೋಡಿ ಮೆರವಣಿಗೆ ಹೆಂಗ್ ಹೊಡಿತಾ ಇದೆ ಅಂತ. ಫುಲ್ಲು ಡಿ ಜೆ ಅನ್ಬಿಟ್ಟಿದ್ದಾರೆ. ನೋಡಿ ಮೆರವಣಿಗೆ ಹೆಂಗ್ ಹೋಗ್ತಾ ಇದಾರೆ ಅಂತ. ನಮ್ಮೂರ್ ಮರಾಠಿ ಸೈಡ್ ನೋಡಿ ಹೆಂಗಿದೆ. ಹುಡುಗಿರು ಎಲ್ಲ ತಲೆ ಪೇಟ ಹಾಕೊಂಡು ಓಡ್ತಾ ಇದಾರೆ. ಗಣಪತಿ ಬಂದ್ರು. ಮೆರವಣಿಗೆ ನೋಡಿ ಹೆಂಗೆ ಮೆರವಣಿಗೆ ಹೋಗ್ತಾ ಇದಾರೆ ಅಂತ. ಎಲ್ಲೆಲ್ಲಿ ಕೂರ್ಸಿರ್ತಾರೋ ಅವರೆಲ್ಲ ಈ ತರ ಮೆರವಣಿಗೆ ಬರ್ತಾ ಇರ್ತಾರೆ.
ನೋಡಿ, ಹಾಗೆ ಸೀರೆ ಶಾಪಿಂಗ್ಗೆ ಅಂತ ಬಂದಿದ್ವಿ. ಸೊ ಚೆಕ್ ಮಾಡ್ತಾ ಇದೀವಿ ಯಾವತ್ತು. ಈಗಾಗಲೇ ಎರಡು ಮೂರು ಸೆಲೆಕ್ಟ್, ಇದೆಲ್ಲ ಸೆಲೆಕ್ಟ್ ಆಗೈತೆ ಈ ಮೂರು. ಬಟ್ ನೋಡೋಣ ಯಾವ್ದು ಇಷ್ಟ ಆಗುತ್ತೋ ನೋಡ್ಬೇಕು, ಇನ್ನೂ ನೋಡೋಣ ಅಂತ ಚೆಕ್ ಮಾಡ್ತಾ ಇದೀವಿ. ಫೈನಲಿ ತಗೊಂಡ್ವಿ. ಇಲ್ಲಿ ನೋಡಿ ಪ್ಯಾಕ್ ಮಾಡ್ತಾ ಇದ್ದಾರೆ, ನೋಡಿ ಪ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಎರಡು ಸೀರೆ ತಗೊಂಡ್ವಿ. ನೋಡಿ, ಇನ್ನೂ ಮುಗಿತಾನೆ ಇಲ್ಲ ಮೆರವಣಿಗೆ. ಎಷ್ಟು ಮೆರವಣಿಗೆ ಇದೆ ನೋಡಿ. ಓ, ಸಿಕ್ಕಾಪಟ್ಟೆ ಜನ ಅವ್ರೆ. ಗಣಪತಿನ ಕಾಣಿಸ್ತಲ್ಲ. ವಾ, ಸಕ್ಕತ್ತಾಗೈತೆ ನೋಡಿ. ಎಷ್ಟು ಜನ ಅಂದ್ರೆ ಯಪ್ಪ ದೇವ್ರೆ, ನನಗಂದ್ರೂ ಸುಖ. ಇಲ್ಲಿ ನೋಡಿ ಗಣಪತಿ ನೋಡಿ, ಫುಲ್ ಗೋಲ್ಡ್. ಅದು ಕೈಯಲ್ಲಿ ಇದೆಯಲ್ಲ, ಅದು ಫುಲ್ ಪ್ಯೂರ್ ಗೋಲ್ಡ್ ನೋಡಿ. ಅದು ಬಿಟ್ಟು ಹಿಂದೆ ಒಂದ್ ಬರ್ತೈತೆ. ಸಖತ್ತಾಗಿದೆ ನೋಡೋಕೆ ಮಾತ್ರ, ಥ್ರಿಲ್ ಆಗಿದೆ
ಅವ್ರ ಟೀಮ್ ಬೇರೆ, ಇವ್ರ ಟೈಮ್ ಬೇರೆ, ಇವ್ರ ಮತ್ತೊಬ್ರು.
ನೋಡಿ. ಫೈನಲಿ ಗಣಪತಿ ತಗೊಂಡ್ವಿ. ನೋಡಿ ಎಷ್ಟ್ ಚೆನ್ನಾಗಿದ್ದಾರೆ.
ಗಣಪತಿ ಬಪ್ಪ,
ಮೋರ್ಯಾ!
ಮಂಗಲ್ ಮೂರ್ತಿ.
ತಗೊಂಡು ಇವಾಗ ಮನೆಗೆ ಹೋಗ್ತಾ ಇದೀವಿ.
ನೀವೆಲ್ಲ ಬಂದಾಕು ಅಣ್ಣ.
ಫುಲ್ ಟಯರ್ಡ್ ಆಗ್ಬಿಟ್ಟೈತೆ. ಅಷ್ಟು ಬೀಳ್ತೀಯಾ? ಸೊ ಇವಾಗ ಮನೆಗೆ ಹೋಗ್ಬಿಟ್ಟು ಪೂಜೆ ಹಾಕೋಣ ಅಲ್ವಾ ಅಶು?
ಗಣಪತಿ ಪೂಜೆ ಮಾಡೋಣ, ಗಣಪತಿ ಪ್ರತಿಷ್ಠಾಪನೆ ಮಾಡ್ಬಿಡ್ತೀವಿ.
ಯಾರು ಫೋನ್ ಹಚ್ತದೆ ಯೂಟ್ಯೂಬಲ್ಲಿ?
ಈ solapur ಲ್ಲಿ ಒಂದ್ ಸ್ವಲ್ಪ ಡಿಫ್ರೆಂಟ್.
solapur solapur.
ಸೊ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಓಕೆ, ಬರ್ರಿ.
ಗಣಪತಿ ಬಪ್ಪ ಮೋರ್ಯ.
ಗಣಪತಿ ಬಪ್ಪ.
ಒಳಗ್ ತೋರಲ್ಲ, ತಲೆಗೆ ಏನ್ರ ಹಾಕೋರಿ ಗಣಪತಿ.
ಪಪ್ಪ मी
ಗಣಪತಿ ಬಪ್ಪ ಮೋರ್ಯ.
ಅಸಿ ಲೇಜಿ ಮೇಲೆ
ಅಶು ಅಶು ನಿನ್ನೆ ಫೋನಲ್ಲ ಲೇಜಿಮ
ಹಾ, ಏನು
ಹಂಗಂದ್ರ
ಲೇಜಿ ಮಾಡೋದು.
ಅಲ್ಲಿ ಸೌಂದರ್ಯ ಬಲ್ಲಲ್ಲ.
ಹ್ಮ್.
ಅಷ್ಟೇ ಮಂಜು ಪಪ್ಪ ಗಣಪತಿ ಅನ್ಲ ಪಪ್ಪ ಎಲ್ಲೋದ್ರ ನಾನು
ಅಲ್ಲಿ ಹೋಗಿದ್ದಾರೆ, ಬರ್ತಾರೆ ಬರ್ತಾರೆ.
ಏ ಅಷ್ಟೇ ಪಪ್ಪ ಇದು ಗಣಪತಿ ಮುಂದೆ ಒಳಗೋರಿ ಒಳಗೋರಿ ಪಪ್ಪ ಗಣಪತಿ ಅನ್ಲ. ಆಗ ಪಪ್ಪಚ್ಚಿ ಗಣಪತಿ ದಾ ಈಗ ತೊಗೊಂಡ್ ತೋರಿ.
ಹೋಗು.
ಹ್ಮ್
ಗಣಪತಿ ಬಪ್ಪ
ಕೇಳ್ಕೊನ ಎಲ್ಲ ಮಾಡ್ತಾವನ ಏನ್ ಮಾಡಪ್ಪ ಗಣಪತಿ ಬಪ್ಪದ ಆಡ.
ಏನು? ಹಾ
ಮೋರ್ಯ ಮೋರ್ಯ.
ಫೈನಲಿ ಗಣಪತಿ ಮನೆಗೆ ಬಂದಾಯ್ತು.
ಸರಿ ಬಿಡ್ರಿ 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 ಬಿಡು ಅಷ್ಟು ಬಿಡು.
ಫೋನ್
ಅಲ್ಲೆಲ್ಲ ಇಟ್ಟಿದ್ದೆ ಪಾಟ್ ನೀವು ಇಡ್ರಿ ಬರ್ರಿ. ಅದು ಗಣಪತಿ ತಗೋದು ಚಾರ್ಜ್ ಇಡ್ಬೇಕಿಲ್ಲ.
ಫೋನ್
ಸೊ ಇವಾಗ ಫೋನು.
ಯಾರಿಗೆ ಎಮ್ ಎಲ್ ಎ ಫೋನ್ ಮಾಡ್ಯಾರ?
ಸೊ ಫೈನಲಿ ಗಣಪತಿ ಮನೆಗೆ ಬಂದಾಯಿತು.
ಅವನಿಂದ ತೆಗೀರಿ, ಇಲ್ಲಿ ಇಡ್ರಿ. ಮಣಿ ಒಂದ್ ಕಾಣದ ಒಂದ್ ಅರ್ಧ ಒಂದ್ ಅರ್ಧ.
ನೋಡಿ ಫೈನಲಿ ಎಲ್ಲ ರೆಡಿ ಆಗಿದೆ. ಇವಾಗ ಪೂಜೆ ಆಗ್ತಾ ಇದ್ದಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿದ್ದೀವಿ ಅಂತ. ಸೊ ನೋಡಿ ಎಲ್ಲರೂ ಈ ಥರ.
ಅದು ತೋರಿ ಗಂಟಿ ಗಂಟಿ ಎಲ್ಲದ
ಕುಂಕುಮ ಎಲ್ಲಿಟ್ಟಿ?
ಗಂಟಿ ಗಂಟಿ ಎಲ್ಲದ ನೋಡು.
ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ, ಪೂಜೆ ಹಾಕ್ಸೋಣ.
ಇಲ್ಲೇ ಹೇಳ್ತದ ಲಕ್ಷ.
ಇವಾಗ ಬೇಗ ಬೇಗ ಪೂಜೆ ಮುಗಿಸ್ಕೊಳ್ಳೋಣ, ಯಾಕಂದರೆ ಟಿ ವಿಲಿ ಹಾಡು ಹಾಕ್ತೀವಿ, ಸೊ ಕಾಪಿರೈಟ್ ಬರುತ್ತೆ.
ಹೂವ ಒಂದೇ ಕೊಟ್ಟ ಯಾರು ಕುಂಕುಮ ಹಾಕ
ಹಾಗಾಗಿ ನೋಡಿ ಇಷ್ಟಿದೆ,
ಕುಂಕುಮ ಹಾಕ ಅರ್ಧದ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. solapur ಪೂಜೆ ಇದು ನೋಡಿ.
ಎಲ್ಲ ಕಣ್ಣಿಗೆ ಹಚ್ಕೊಂಡಿರ್ತವ, ಆಮೇಲೆ
ಫೈನಲಿ ನಾವು ಊಟಕ್ಕೆ ಕುತ್ಕೊಂಡಿದ್ದೀವಿ. ಹಬ್ಬದ ಊಟ ತೋರಿಸ್ತೀನಿ ಬನ್ನಿ. ನೋಡಿ ಎಲ್ಲ ನೀಡ್ತಾ ಇದ್ದಾರೆ.
ಗಾಳಿನೇ ಹತ್ತಲ್ದಲ್ಲ.
ಹೊರ ಹೋಗ್ಕೊಂಡ್ರ ನಿಮ್ ಗಾಳಿ.
ಅಶೋಕಪ್ಪ ನನಗಿಲ್ಲ.
ಹೊರಗೆ ಕುತ್ಕೊಂತ.
ಇಲ್ಲ ಹೇಳ, ಯಾರಿಗೆ ಗಾಳಿ
ರಾಶಿ ಉಣಿಸ್ತೀನಿ, ಚಾಲು ಮಾಡ್ತೀನಿ ಉಣಿಸ್ತೀನಿ.
ಹಾ ಪೈಲ.
ಸೊ ಹೀಗಿತ್ತು ಇವತ್ತಿನ ವಿಡಿಯೋ. ನೋಡಿದ್ರಲ್ವ, ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ, ಸಖತ್ತಾಗಿದೆ. ಸೊ solapurಲ್ಲಿ ಯಾವ ಥರ ಗಣಪತಿನ ಕೂರಿಸ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. I hope ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ like, share, subscribe and support ಮಾಡಿ, ಓಕೆನಾ? ಸಖತ್ತಾಗಿತ್ತು. ಫುಲ್ ಟಯರ್ಡ್ ಬೇರೆ ಆಗಿಬಿಟ್ಟಿದ್ದೀನಿ ನಾನು, ಯಾಕೆಂದರೆ ಬೆಳಗ್ಗೆ ಹೋದವರು ನೈಟ್ ಬಂದಿದ್ದೀವಿ ಎಂಟೂವರೆಗೆ. ಸೊ ಗಣಪತಿ ತೊಗೊಂಡು ಬಂದು ಅಲ್ಲಿ ಇರೋವಂತಹ ಗಣಪತಿನ ಮೆರವಣಿಗೆ ನೋಡಿಕೊಂಡು ತುಂಬ ಎಂಜಾಯ್ ಮಾಡಿಕೊಂಡು ಸುತ್ತಾಡಿ ಸುತ್ತಾಡಿ ಹಾಗೆ ಬಟ್ಟೆ ಶಾಪಿಂಗ್ ಮಾಡಿಕೊಂಡು ಹಾಗೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹೊಟ್ಟೆ ತುಂಬ ಊಟನೂ ಆಯಿತು. ಸೊ ಇವಾಗ ಹೋಗಿ ಮಲ್ಕೊಳ್ಳೋಣ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you, bye.